ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹಿರಿದಿಗೊಂದಗ್ಗಳಿಕೆ, ಕಿರಿದಿಗೊಂದಗ್ಗಳಿಕೆ. ಗರ್ವ ಬೇಡಾರಿಗೂ ಮರಳು ಸಿದ್ಧ. ಗರ್ವ ಅಂದ್ರೆ ಸೊಕ್ಕು, ಸೊಕ್ಕು ಅಂದ್ರೆ ನಾನು, ನಾನು ಅಂದ್ರೆ ಅಹಂ, ಅಹಂ ಮದ. ದೇವರಿಗೆ ಬಲಿ ಕೊಡ್ತಿರ್ತಾರೆ ನೋಡಿ ಕೆಲವೊಂದಿಷ್ಟು ಮಂದಿ, ಕೋಣ ಗೀಣ ಹಿಂಗೆಲ್ಲ ಕೊಡ್ತಿರ್ತಾರೆ, ಸುಮ್ಮನೆ ಕಡಿತಾರೆ. ಆ ಸೋಣಕ್ಕೆ ಮೊದಲ ಕೋಣಕ್ಕೆ ಸುಣ್ಣದ ನೀರು ಕುಡಿಸ್ತಾರೆ. ಹಾಗ ಮನುಷ್ಯನಿಗೆ ಒಮ್ಮೆ ಸೊಕ್ಕು ಬಂತು ಅಂದ್ರೆ ಅದು ಇಳಿಯೋದು ಬಹಳ ಕಠಿಣ ರೀ. ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿ ಗರ ಹೊಡೆದವರ ನುಡಿಸಲಾಗದು ನೋಡ. ಬಡತನವೆಂಬ ಮಂತ್ರವಾದಿ ಹೋಗಲು ಒಡನೇ ನುಡಿವರು ಕೂಡಲ ಸಂಗಮದೆ. ಏನ್ ಚಂದ ವಚನ ರೀ ಇದು. ಹಾವು ತಿನ್ನ ತಿನ್ನ ಪದಾರ್ಥನ್ರಿ ಇದು? ಏನ್ರಿ ಹಿಂಗೆ ಸುಳಿ ಸುತ್ತಿ ಕೊಟ್ರೆ ತಾಟ್ನ್ಯಾಗ ಒಂದು ಕೈಯಾಗ ಒಂದು ಹೋಳಿಗೆ ಹಿಡ್ಕೊಳಕ್ ಹಾವು ಅನ್ನೋದು ಅಲ್ಲ. ಹಾವು ತಿಂದವರನ್ನ ಅಂದ್ರೆ ಹಾವು ಕಡದವರನ್ನು ಸಹಿತ ಮಾತನಾಡಿಸಬಹುದು, ಜೀವಂತ ಇಡಬಹುದು. ದೆವ್ವ ಬಡದವರನ್ನು ಸಹಿತ ಮಾತಾಡಿಸಬಹುದು. ಮೂರನೇ ಮಾತಂತಾರ, ಸಿರಿಗರ ಶ್ರೀಮಂತಿಕೆ ದೆವ್ವ ಬಡಿತು ಅಂದ್ರೆ ಮಾತಾಡಿಸೋದು ಬಹಳ ಕಠಿಣ. ಅವ್ರು ಯಾವಾಗ ಮಾತಾಡ್ತಾರೆ? ಬಡತನ ಬಡತನ ಬಂದಾಗ, ಬಡತನ ಬಂದಾಗ ಕೂಗುವರಯ್ಯ, ಸಿರಿತನ ಬಂದಾಗ ಹಿಗ್ಗುವರಯ್ಯ. ಬಡತನ ಸಿರಿತನ ಸ್ಥಿರವಲ್ಲ ಮನುಜನೆ, ಯಾವುದು ಸ್ಥಿರವಲ್ರಿ ಇದು. ಸ್ವಲ್ಪ ನಮಗೆ ದೇವರು ಕೊಟ್ಟಾಗ ಅಹಂ ಅಳಿಬೇಕು, ಈ ಮದ ಅಳಿಬೇಕು. ಮದಗಳು ಯಾವುವು? ಸ್ವಲ್ಪ ಈ ಕಡೆ ನೋಡಿ, 8 ಮದಗಳು. ಒಂದು ಅನ್ನದ ಮದ, ಧನದ ಮದ, ಯೌವನದ ಮದ, ವಿದ್ಯಾದ ಮದ, ಕುಲದ ಮದ, ಸ್ತ್ರೀ ಮದ, ಉದ್ಯೋಗದ ಮದ, ಸೌಂದರ್ಯದ ಮದ. ಎಷ್ಟು ಮದ ರೀ? 8. ಅಷ್ಟ ಮದಗಳುಳ್ಳ ಮನುಷ್ಯನಿಗೆ ಒಂದು ಏನಾದರೂ ಮನುಷ್ಯನಿಗೆ ಇದು ಮದ ಇತ್ತಂದ್ರೆ, ಬರೀ ಅನ್ನದ ಮದ ಅಷ್ಟೇ ಇಲ್ರಿ, ಒಂದು ಮದ ಇತ್ತಂದ್ರ ಸಾಯೋ ಕಾಲಕ್ಕೆ 1000 ಚೇಳು ಕಡದಟ್ಟು ಸಂಕಟ ಆಕೈತೆ ಅಂತ ಒಂದ ಮದ ಇದ್ರ. ಮತ್ತು 8 ಮದ ಯಾವನ ಬಲ್ಲಿ ಇರ್ತಾವನಲ್ಲ ಅವನಿಗೆ ಹೆಂಗಾಕೈತೆ ಅಂದ್ರೆ ಈ ಶಿಂಬಳ ಬುರುಕನಿಗೆ ನೆಗಡಿ ಆದಂಗಂತ. ಈ ಕಡೆ ಈ ಕಡೆ ಸೋರ್ತಿರ್ತೈತಿ, ಯಾಕೋ ತಮ್ಮ ಇಲ್ಲಿ ನೆಗಡಿ ಆಗೈತೆ ಅಂತಿರ್ತಾನೆ, ಹಿಂಗೆ ವರ್ಷ ಅಂತಿರ್ತಾನೆ ನಾವು.
ಹಾಗಾಗಿ ಅಪ್ಪ ಬಸವಣ್ಣವರು ಏನಂತಾರೆ? ಮೇಲಾಗಲೊಲ್ಲೆನು ಕೀಳಾಗಿರುವೆನು, ಕೀಳಿಂಗೆ ಆಕಳವು ಕರೆಯುವುದು ಹಾಲು ಗೋಪುರದಿ ಮೆರೆಯುವ ಹೊನ್ನ ಕಳಸವು ತಾನು ಗಾಳಿ ಪಕ್ಷಿ ಮಲ ಮಿಡುಕಾಡುವುದೇನು, ಮೇಲಾಗಿ ಲೋಲಾಡಲಾರೆನು ನಿಮ್ಮ ಪಾವನ ಪಾದದ ಕೆಳಗೆ ಪಾದರಕ್ಷೆ ಆವಿಗೆಯನ್ನಾಗಿ ಬದುಕಿಸು ಅಂದ್ರು ಬಸವಣ್ಣವರು. ದೊಡ್ಡವನಾಗೋದ್ರೊಳಗೆ ಅಷ್ಟು ಸುಖ ಇರೋದಿಲ್ರಿ. ಈಗ ನಿಮಗೊಂದು ಮಾತು ಹೇಳ್ತೀನಿ. ಈಗ ನೀವು ಇಲ್ಲಿ ಕುಂತೀರಿ ಅವ್ವ, ಕೆಳಗ ಕುಂತೀರಿ, ನೀವು ಬೀಳ್ತಿರೋ ಏನು ನಾನು ಬೀಳ್ತೀನೋ? ನಾ ಹೇಳಿಕೋ ಅಂತ ಹೇಳ್ಕಂತ ಹಿಂಗೆ ತಡಮ್ ಹೊಡೆದ್ನಿ ಅಂದ್ರೆ ಕತ್ತರಿಸ್ಕೊಂಡು ಲಗಾಟ್ ಹೊಡಿತೀನಿ ಆ ಕಡೆ. ಹೌದ್ರಿ? ಕುಂತೋರೆಂದೂ ಬೀಳೋದಿಲ್ಲ. ಎಲ್ಲಿ ಕುಂತವ್ರು? ಕೆಳಗೆ ಕುಂತವ್ರು. ಮ್ಯಾಲೆ ಕುಂತವ್ರು ಒಂದಿಲ್ಲ ಒಂದು ದಿವಸ ಬೀಳದ. ಎನ್ನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಇದಕ್ಕೆ ಎನ್ನ ಮನಸಾಕ್ಷಿ, ಇದಕ್ಕೆ ನಿಮ್ಮ ಪಾದವೇ ಸಾಕ್ಷಿ ಎನಗಿದೆ ದಿವ್ಯ ಕೂಡಲ ಸಂಗಮ ದೇವ. ಯಾರಿಗೆ ಈ ಭಾವ ಬರ್ತದೆ ಹೇಳಿ? ನನಗಿಂತ ಸಣ್ಣವರು ಯಾರು ಈ ಜಗತ್ತಿನೊಳಗೆ ಇಲ್ಲ ಅಂತ ಅನ್ನಂಗಿಲ್ಲವ. ಹಂಗೆ ಬರ್ತೈತೆ ಅವ. ಕಾಟ ಮೇಲೆ ಕುಂತಿದ್ಲಂತ ಸೊಸಿ. ಎಲ್ಲಿ ಕುಂತಿದ್ದಳ್ರಿ? ಕಾಟ ಮೇಲೆ. ಅತ್ತಿ ಸೋಫಾ ಮೇಲೆ ಕುಂತಿದ್ಲಂತ. ಓಯ್, ನಾ ಸೋಫಾ ಮೇಲೆ ಕುಂತ ನೀ ಕಾಟ ಮೇಲೆ ಕುಂದಿರ್ತಿ, ಏನನ್ನಕತ್ತೇಳ್ರಿ ನಾ? ಮತ್ತೆ ಎಲ್ಲಿ ಕುಂದಿರ್ಬೇಕ್ರಿ ಆಕಿ? ಹೋಗಿ ಮ್ಯಾಲ್ಗೆ ಮೇಲೆ ಕುಂದಿರ್ಬೇಕಾ? ಅತ್ತಿಯರ ಮತ್ತೆ ನೀವು ಸೋಫಾ ಮೇಲೆ ಕುಂತೀರಿ, ನಾ ಕಾಟ ಮೇಲೆ ಕುಂತೀನಿ. ನಾನಾ ಕಾಟ ಮೇಲೆ ಕುಂತು ನೀ ಎಲ್ಲಿ ಕುಂದಿರ್ತಿ ಅಂದಕ್ಕೆ. ನೀವು ಕಾಟ ಮೇಲೆ ಕುಂತ್ರ ಒಂದು ಮಣಿ ತೊಗೊಂಡು ಮಣಿ ಮೇಲೆ ಕುಂದಿರ್ತೀನಿ ರೀ. ನಾನಾ ಮಣಿ ಮೇಲೆ ಕುಂತು ನೀ ಎಲ್ಲಿ ಕುಂದಿರ್ತಿ? ನಾನು ಚಾಪಿ ಹಾಕೊಂಡು ಚಾಪಿ ಮೇಲೆ ಕುಂದಿರ್ತೀನಿ ರೀ. ನಾನಾ ಚಾಪಿ ಮೇಲೆ ಕುಂತು ನೀ ಎಲ್ಲಿ ಕುಂದಿರ್ತಿ ಅಂತಿದ್ದ ಅತ್ತಿ. ನಾ ಹಂಗೆ ಕಲ್ಲು ಮೇಲೆ ಕುಂದಿರ್ತೀನಿ ರೀ. ನಾನಾ ಕಲ್ಲು ಮೇಲೆ ಕುಂತು ನೀ ಎಲ್ಲಿ ಕುಂದಿರ್ತಿ ಅಂತೇವ. ನಾ ನಾ ಮಣ್ಣಾಗ ಅಡಗಿಸ್ತತಿದ. ನಾನ ಕಲ್ಲು ಮೇಲೆ ಕುಂತು ನೀ ಎಲ್ಲಿ ಕುಂದಿರ್ತಿ? ಅತ್ತಿಯರ ನೀವು ಕಲ್ಲು ಮೇಲೆ ಕುಂತ್ರ ನಾನು ಆ ಕಲ್ಲು ತೆಗೆದೊಂದು ತೆಗ್ಗು ತೆಗೆದು ತೆಗ್ಗನೆ ಕುಂದಿರ್ತೀನಿ ರೀ ಅಂದಕ್ಕೆ. ಮತ್ತು ನಾನಾ ತೆಗ್ಗಿನ ಕುಂತು ನೀ ಎಲ್ಲಿ ಕುಂದಿರ್ತಿ? ನೀವು ತೆಗ್ಗಿನ ಕುಂತ್ರ ಮಣ್ಣು ಹಾಕಿ ಅದ್ರ ಮೇಲೆ ಕಲ್ಲಿಟ್ಟು ಅದ್ರ ಮೇಲೆ ಕುಂದಿರ್ತೀನಿ ಅಂದಂತಕ್ಕೆ. ಅರ್ಥ ತಾನೆ ಹೇಳ. ನಾ ಅಂದು ನಮ್ಮನ್ನ ಎಲ್ಲಿ ಅಡಗಿಸ್ತದ್ರಿ? ಮಣ್ಣಾಗ ಅಡಗಿಸ್ತದ. ಅದಕ್ಕೆ ನಾ ಅನ್ನಬಾರ್ದು. ಇರೋ ತನಕ ನಾ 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 ಅನ್ನೋದು. ಒಂದು ನಿಮಗೆ ಒಂದು ಘಟನೆ ಹೇಳ್ತೀನಿ ಕೇಳ್ರಿ. ಇದು ಒಮ್ಮೆ ನಾ ಅನ್ನೋದು ಇದು ಹೋದಂಗೆ ಮಾಡಿರ್ತದ, ಹೋಗಿರೋದಿಲ್ಲ, ಇದು ಅಲ್ಲೇ ಇರ್ತದ್ರಿ. ಹೆಂಗಿರ್ತದ್ರಿ? ಅತ್ತಿ ಮನೆಗೆ ಅಳಿಯ ಹೋಗಿದ್ನಂತ. ಎಷ್ಟು ದಿವಸ ಇರ್ಬೇಕ್ರಿ ಅಳಿಯ? ತಂಗಿ ಎಷ್ಟು ದಿವಸ ಇರ್ಬೇಕು? 8 ತಿಂಗಳ. ಹೊಲ ಮನೆಗೆ ಗೊತ್ತಿಗೆ ಹೆಚ್ಚೆ ಹೋಗ್ಬೇಕ ನಾವು? ಬರೋ 2000 ರೂಪಾಯಿ ಬರ್ತಾವ, ಅವ್ನು ತೊಗೊಂಡು ಹೋಗ್ಬೇಕನ ಕಡೆವ?
ಎಷ್ಟು ದಿವ್ಸ ಇರ್ಬೇಕು ಅಳಿಯರಿ? ಎಷ್ಟು ದಿವ್ಸ ಇರ್ಬೇಕ್ರಿ? 2 ದಿನ 3 ದಿವಸ ಇದ್ರೆ ಅವನು ಊಟ ಅವನ ಮಾಡ್ಕೋಬೇಕು ನೀವು ಹೆಂಗೆ? ಅಳಿಯ ಅಳಿಯ ಒಂದನೇ ದಿವ್ಸ ಬಂದಾಗ ಯವ್ವ ಹೆಂಗ್ರಿ? ಬಾರಿ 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 ಸತ್ಕಾರ ಬಸವರಾಜ್ ಸರ್. ಅವ್ರಂತಾರೆ ಸಾಕ್ರಪ್ಪ ಹೋಗಿ ಕೈ ಮುಗಿದ್ಬಿಟ್ಟಿನಿ ಅಂತಾರ ಅವರು. ಅಳಿಯ ಮೊದಲ ಮಾವನ ಮನೆಗೆ ಅತ್ತಿ ಮನೆಗೆ ಬಂದಾಗ ಭಾರಿ ಭಾರಿ ಸತ್ಕಾರ. 8 ದಿವಸ ಅಲ್ಲೇ ಟೆಂಟ್ ಹೊಡೆದ್ರೆ ಅಡಿಗೆ ಸಖತ್ ಖಾರ. ರಾತ್ರೋ ರಾತ್ರಿ ಗಾಡಿ ತಗೊಂಡು ಊರಿಗೆ ಪಾರವ. ಅವ ಹೆಂಗ್ ಉಳಿತೇನ್ರಿ? ಒಂದನೇ ದಿವಸ ಅಳಿಯ ಬಂದಾನಂದ್ರ ಯವ್ವ ಈ ಕಡೆ ನೋಡಿ, ಅವನಿಗೇನಂತಾರ? ಹಾಕು ಮಣಿ. ಎದಕ್ರಿ? ಊಟಕ್ಕ ಕುಂದ್ರಾಕ. ಒಂದನೇ ದಿವಸ ಹಾಕು ಮಣಿ, ಎರಡನೇ ದಿವ್ಸಕ್ಕೆ ನೂಕು ಮಣಿ, ಮೂರನೇ ದಿವ್ಸಕ್ಕೆ ಇವಾಗ ಯಾಕೆ ಮಣಿ? ಯಾಕೆ ಮಣಿ ಅನ್ನೋದ್ರೊಳಗನ ಮನಿ ಬಿಟ್ಟಿರ್ಬೇಕ ಅಳಿಯ. ನೀವು 8 ತಿಂಗಳಲ್ಲೇ ಟೆಂಟ್ ಹೊಡೆದ್ರೆ ಅದು ಹೆಂಗಾದೈತ್ರಿ? ಈಗ ಅಪ್ಪೋರು ನಾ ಒಂದು 8-10 ದಿವಸ ಇಲ್ಲಿ 11 ದಿವಸ ಪ್ರವಚನಕ್ಕೆ ಬಂದೀನಿ, ಭಾಳ ಪ್ರೇಮ ಮಾಡ್ಯಾರ ಅಪ್ಪೋರು ನನಗೆ. ನಿಜವಾಗ್ಲೂ ಆ ಪ್ರೀತಿ ಆ ಪ್ರೇಮಕ್ಕೆ ಪದಗಳೇ ಸೋತ್ ಹೋಗ್ತಾವು. ಮತ್ತು ಅಪ್ಪೋರಿಟ್ಟು ಚಲೋ ಪ್ರೇಮ ಮಾಡಕತ್ಯಾರ, ಮತ್ತು ನಾನು ಇಲ್ಲೇ ಇರ್ತೀನಿ ರೀ, ಮೈಕು ಚಲೋ ಅದಾವು, ನಾ ಇಲ್ಲೇ ಇರ್ತೀನಿ ಅಂದ್ರೆ ಈ ಮ್ಯಾಟ್ನ್ಯಾವ ಈ ವೇದಿಕೆ ಯಾವ ಯಪ್ಪ ಯಾವ ಮುಗಿದಿತ್ತು ಒಳಗೆ ಗಂಟು ಕಟ್ಟಿಟ್ಟೇನಂತ ಅವ ಅಂತಾನ ಏನ್ರಿ? ಯಾವಾಗ ಯಾವುದೇ ಊರಿಗೆ ಬರಬೇಕಾದ್ರೆ ಬೇರೆ ಸ್ವಾಗತ ಬೋರ್ಡ್ ನೋಡಿ ಬರಬಾರದ್ರಿ, ಅದ್ರ ಹಿಂದೊಂದು ಬರ್ದಾರ ಅವು. ಏನಂತ್ರಿ? ಹೋಗಿ ಬನ್ನಿ. ಬೇರೆ ನಾವು ಸ್ವಾಗತ ಬೋರ್ಡ್ ನೋಡಿ ಕುಂತ್ರೆ ಹೆಂಗ್ರಿ ಅವ? 8 ತಿಂಗಳ ಟೆಂಟ್ ಹೊಡೆದ ನೀವ ಅಳಿಯ. ಅತ್ತೆರಂತ ತಿಳ್ಕೊರಿ, ಅಕ್ಕರಂತ ತಿಳ್ಕೊರಿ. ಅಕ್ಕ ಚಲೋ ಮಾಡಿ ಮಾಡಿ ಹಾಕಾಕಿ, ಮಾವ ತಂದ್ ತಂದ್ ಹಾಕಾವ, ಇವ ಮುಂದೆ ಮುಂದೆ ತಿಳ್ಕೊಬೇಕಟ್ಟ ನೀವು ಟಿಮ್ ಟಿಮ್. ಒಂದ್ ದಿವ್ಸ ಗಂಡ ಹೆಂಡತಿ ಇಬ್ರು ಅಂತಾರು, ಅಲ್ಲ ನಿಮ್ಮ ತಮ್ಮ ಊರು ಬಿಟ್ಟು ಬಂದಾನ, ಊರಿಗೆ ಹೋಗೋಲ್ಲವ, ನಾ ಹೆಂಗೆ ಹೇಳ್ರಿ? ತಿಳಿದ್ ಊರು ಬಿಟ್ಟು ಬಂದವ್ರು ತಾವ ತಿಳಿದು ಹೋಗ್ಬೇಕ್ರಿ, ಹೌದ್ರಿ? ಇಬ್ರು ಗಂಡ ಹೆಂಡತಿ ಅಂದ್ರು, ನೋಡು ಇವತ್ತು ನಾನೊಂದು ವಿಚಾರ ಮಾಡ್ತೇನೆ, ಏನು ನಿನ್ನ ನಾನು ದಮ್ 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 ಏನ್ ಮಾಡ್ತಾನಂತ್ರಿ? ಬಡಿತೀನಿ. ಹೆಣ್ಮಗಳಂದು, ಓಯ್ ದಮ್ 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 ಬಡೇಕ ನಮ್ಮಪ್ಪ ಕಮ್ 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 ನೋಟ್ ಎಣಿಸ್ಕೊಟ್ಟ ನಿನಗ, ಹೊಂಡ ಕೊಟ್ಟಾನ, ರೊಕ್ಕ ಕೊಟ್ಟಾನ, ಬಂಗಾರ ಕೊಟ್ಟಾನ, ಹೊಡೆಯೋದಂದ್ರೆ ಆಗದ ಮಾತು ಒಂದು. ಅವಾಗ ಅವ ಅಂತ ನಾವು ಹೊಡೆಯೋದಂದ್ರೆ ನಿನ್ನ ಹೊಡೆಯೋದಿಲ್ಲ, ಹತ್ತಿ ಚೀಲ ಹತ್ತಿ ಚೀಲ ಅಂತೀರಲ್ಲ, ಹತ್ತಿ ಚೀಲನ ದಮ್ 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 ಬಡಿತೀನಿ, ನೀನೊಂದು ತಟಗ್ ಇಲ್ಲಿ ನಾನು ನೋಡ್ರಿ ಸ್ವಲ್ಪ ಬಾಯನ್ ತಗೊಂಡು ಕಣ್ಣಿಗೆ ಒರೆಸ್ಕೊಂಡು ಹೋಳಿ ಗೊಬ್ಬಿ ಮಾಡ್ಬೇಕು ನೋಡ ಅಂದ. ಸರಿ ಬಿಡು. ಇವ ಹಿಂಗ ಬರೋದಕ್ಕೆ ಇವ ಹತ್ತಿ ಚೀಲ ದಮ್ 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 ಬಡೆ, ಹತ್ತಿ ಚೀಲ ದಮ್ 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 ಬಡದ್ರೆ ಕಣ್ಣ ನೀರು ಬರ್ತಾವನೋ ತಂಗಿ. ಮತ್ತೆ ಯಾರು ಬಡಿಬೇಕು? ಮಮ್ಮಿಗೆ ಬಡಿಬೇಕಂತ. ಯವ್ವ ಹತ್ತಿ ಚೀಲ ದಮ್ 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 ಬಡದ. ಹೆಣ್ಮಗಳು ಬಾಯನ ಉಗುಳು ತಗೊಂಡು ಕಣ್ಣಿಗೆ ಒರೆಸ್ಕೊಂಡು ಅಳಾಕತ್ತಿಲ್ಲವ. ಇವ ಬಂದ, ಏ ಮಾವ ಯಾಕ ನೀ ಅಕ್ಕನ ಹಿಂಗೆ ಬಡದ ನಾ ಊರಿಗೆ ಹೊಕ್ಕಿ ನೋಡಂದವ. ಮತ್ತೆ ಇವ್ರಿಗೆ ಇಟ್ಟಬೇಕಾಗಿತ್ತಲ್ರಿ. ಯಾವಾಗ ಊರಿಗೆ ಹೊಕ್ಕಿ ನಂದ ಒಂದು ಡಬ್ಬಿ ತಗೊಂಡ್ರೇವ. ಡಬ್ಬಿ ಒಳಗ ಅನ್ನ ಜುಣುಕ, ಏಟು ಎ ಅಂದ್ರ ಅನ್ನ, ಜಡ್ ಅಂದ್ರ ಜುಣುಕ. ಕಟ್ಟಿ ಕೊಟ್ರು, ಹೋಗಿ ಬಾ ತಮ್ಮ ಅಂದ್ರು. ತಗೊಂಡು ಹೊರಟ. ಬಿ ಗುಡಿಯಾಗ ಭೀಮರಾಯನ ಗುಡಿ ಅದಲ್ಲ, ಅಲ್ಲಿ ಕುಂತು ಚಂದ ಕತ್ತರಿಸಿ ಬಡದದನ. ಆ ಕಡೆ ಏನು ಊರಿಗೆ ಹೋಗ್ಲಿಲ್ರಿ. ಸಂಜೆ ಮುಂದೆ ಕತ್ತಲದಾಗನ ಮತ್ತೂ ಬಂದು ಶಾಪುರದಾಗ ಅವ್ರ ಮನ್ಯಾಗ ದೇವ್ರ ಮನ್ಯಾಗ ಕುಂತ ಮಗ ಇವ. ಅದೇನಂತಾರ, ಇದಿ ಕರ್ಕೊಂಡು ಮದುವೆಗೆ ಹೋದ್ರೆ ಇದ್ದಿದ್ದು ತಿಂದು ಎದುರಿಗೆ ಬಂದು ಬಂದಿತ್ತಂತ. ಇವ ದೇವ್ರ ಮನ್ಯಾಗ ಬಂದು ಕುಂತ. ರಾತ್ರಿ ಗಂಡ ಹೆಂಡತಿ ಒಂದೊಂದು ತಾಟ್ ಮುಂದಿಟ್ಕೊಂಡು ಊಟ ಮಾಡಬೇಕು ಅಂತ A to Z ನೀಡ್ಕೊಂಡ್ರು. ಗೊತ್ತತ್ತ ನಿಮ್ಗೆ A to Z ಅಂದ್ರೆ? ಎ ಅಂದ್ರ ಅನ್ನ, ಜೋಣಕ. ಮುಂದೆ ನಾಳೆ ಗಂಡಗ ಅದ ಮಾಡಿ ಹಾಕ್ಬೇಕು ನೋಡಿ ನೀನು. ಏನ್ರಿ ಹಿಂಗ ನೀಡಿಕೊಂಡು ಹಿಂಗ ಊಟ ಮಾಡಬೇಕು ಅಂತ ಹಿಂಗ ಕುಂತಿದ್ರು ರೀ ಅಂದು. ಯಾಕ ನನಗೆ ಯಾಕೋ ಒಂದು ನಮೂನೆ ಅನ್ಸಕತ್ತೈತಿ ನೋಡ್ರಿ. ಹೌದು, ನನಗೂ ಒಂದು ನಮೂನೆ ಅನ್ಸಕತ್ತೈತಿ. ಯಾಕ? ನಮಗ್ ಬೇಕಾದವ್ರು ಹೋದ್ರ, ನಮ್ಮ ಮನಸ್ಸಿನ್ಯಾಗ ನಾವು ಯಾರನ್ನ ಭಾಳ ಹಚ್ಕೊಂಡಿರ್ತೀವಿ ನೋಡು, ಅವ್ರು ಬಿಟ್ಟು ಹೋದ್ರ ಮನಸ್ಸಿಗೆ ಒಂದು ಸ್ವಲ್ಪ ತಳಮಳ ಕಳವಳ ಆಕೈತ್ರಿ. ಬ್ಯಾಡಾದ್ರ ಹೋದ್ರ ಮೈಯನ್ ಕಜ್ಜಿ ಹೋದಂಗೆ ಆಕೈತ್ರಿ. ಇವರಿಬ್ರು ಹಿಂಗ ಅನ್ನಕತ್ತಿದ್ರು. ಯಾಕ? ಇಲ್ಲ ನಿಮ್ಮ ತಮ್ಮಿಲ್ಲ, ನನಗೆ ಯಾಕೋ ಊಟ ಮಾಡಕ ಮನಸ್ಸು ಬರಲಾಗ್ಯದ. ಹೌದ್ರಿ, ನನಗೂ ನಮ್ಮ ತಮ್ಮಿಲ್ಲ, ಊಟ ಮಾಡಕ ಮನಸ್ಸು ಬರಲಾಗ್ಯದ ಅಂತ ಇಬ್ರು ಅನ್ನುವಾಗ ಯವ ಎಲ್ಲಿ ಕುಂತಿದ್ರಿ? ಯವ ದೇವ್ರ ಮನ್ಯಾಗ ಕುಂತಿದ್ದ. ಎಕ್ಕಾನ ಇಲ್ಲೇ ಇದೀನಿ ಅಂದವ. ತಮ್ಮ ಯಾಕೆ ನೀವು ಊರಿಗೆ ಹೋಗಿಲ್ಲ ಅಂತ ಅವ್ರ ಅಕ್ಕ ಕೇಳಿದ್ಲು. ಈಗ ಒಂದ್ ಸ್ವಲ್ಪ ಮಾತಾಡ್ರಿ ನನ್ನ ಜೊತೆ, ಯಾಕೆ ಹೋಗಿಲ್ಲ? ಅವಾಗ ಅವ ಅಂತಾನ, ಅಕ್ಕ ಮಾವ ನಿನ್ನ ಹೊಡೆದಂಗ ಮಾಡಿದ್ದ, ಹೊಡೆದಿರ್ಲಿಲ್ಲ ಅಂದ್ರೆ ನೀವು ಅಟ್ಟ. ಮಾವ ನಿನ್ನ ಹೊಡೆದಂಗ ಮಾಡಿದ್ದ, ಹೊಡೆದಿರ್ಲಿಲ್ಲ. ನೀ ಅತ್ತಂಗ ಮಾಡಿದ್ದಿ, ಜೋರನ್ರಿ, ನೀವು ಅತ್ತಂಗ ಮಾಡಿದ್ರಿ, ನಾ ಹೋದಂಗ ಮಾಡಿದ್ದೆ. ಹಾ, ನಾ ಅನ್ನೋದೇನೈತಲ್ಲ ನಮ್ಮ ಹೃದಯದೊಳಗ, ಅದು ಹೋದಂಗೆ ಮಾಡಿರ್ತದ, ಹೋದಂಗೆ ಮಾಡಿರ್ತದ. ಬಿ ಗುಡಿಗೆ ಹೋಗಿ ಮತ್ತು ಗುಡಿಯಾಗ ಕುಂತಿರ್ತದ ಬಂದ ಅದು.
ಅದಕ್ಕೆ ಇದನ್ನು ಒಳಗಿಂದ ಕಿತ್ತು ಒಗಿಬೇಕ್ರಿ, ಕಿತ್ತು ಒಗಿಬೇಕು. ನಂದೇನೈತಿ ದೇವ, ಎಲ್ಲ ನಿಂದೈತಿ, ಎಲ್ಲ. ಎಲ್ಲಿವರೆಗೆ ಈ ಭಾವ ನಮ್ಮಲ್ಲಿ ಬರೋದಿಲ್ಲ, ನಾವು ಎತ್ತರ ಮಟ್ಟಲಿಕ್ಕೆ ಏರ್ಲಿಕ್ಕೆ ಆಗೋದಿಲ್ಲ. ನಮ್ಮ ಗುರುಗಳು ಪುಟ್ಟರಾಜಪ್ಪವರು 732 ವಚನಗಳನ್ನು ಬರೀತಾರೆ ನಮ್ಮ ಗುರುಗಳು, 730. ಅದರಲ್ಲಿ ಒಂದು ವಚನ ಈ ಸಂದರ್ಭ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಮಾಡಿದೆ, ನಾನು ನೀಡಿದೆ ಎಂಬ ಹಮ್ಮಿನೊಳಗೆ ಸಿಕ್ಕು ನಿಮ್ಮ ನಾನು ಮರೆದೆನಯ್ಯ. ಈ ಹಮ್ಮ ಬಿಡಿಸಿ ಸರ್ವತ್ರ ನೀನೆಂಬ ಭಾವನೆ ಹಿಡಿಸಿ ಎತ್ತಿಕೊಳ್ಳಯ್ಯ ತಂದೆ ಗುರುಕುಮಾರ ಪಂಚಾಕ್ಷರೇಶ್ವರ. ನಾನು ಮಾಡೀನಿ ಎನ್ನುವ ಮನೋಭಾವ ನಮಗೆ ಬ್ಯಾಡ, ಬ್ಯಾಡ. ಯಾಕೆ? ಇಷ್ಟೆಲ್ಲ ಕೊಡುವಂತ ದೇವರು ನಮಗೆ ಕೊಟ್ಟಿದ್ದಾನೆ. ಕೆರೆಯ ನೀರ ಕೆರೆಗೆ ಚೆಲ್ಲಿ ವರವ ಬೇಡುವರು ನಾವೆಲ್ಲಿ. ಕೊಟ್ಟಿದ್ದು ಸ್ವಲ್ಪ, ಕೊಟ್ಟಿದ್ದು ಸ್ವಲ್ಪ, ಜಂಬ ಕೊಚ್ಚಿಕೊಳ್ಳೋದು ಬಹಳ. ತಾಯಿ ಜಂಬ ಕೊಚ್ಚಿಕೊಳ್ಳೋದು ಬಹಳ. ವಿಶ್ವದ ಇತಿಹಾಸದೊಳಗ ನಾವೆಲ್ಲ ಮಹಾತ್ಮರನ್ನ ನೋಡ್ಬೇಕು. ಅಪ್ಪ ಬಸವಣ್ಣನವರು ಬಾಗಿದ ತಲೆ ಮುಗಿದ ಕರವಾಗಿರಿಸು ಕೂಡಲ ಸಂಗಮ ದೇವ. ಯಾಕೆ 900 ವರ್ಷಗಳಾದರೂ ಸಹಿತ ಬಸವಾದಿ ಪ್ರಮಥರ ತತ್ವ ವಿಚಾರಗಳೆಲ್ಲ, ವಚನಗಳೆಲ್ಲ, ಬಸವಾದಿ ಶಿವಶರಣರ ಕತೆಗಳು, ಶಿವಶರಣರ ಜೀವನದ ಯಶೋಗಾಥೆಗಳು ಇವತ್ತಿಗೂ ಸಹಿತ ಯಾಕೆ ಜೀವಂತಿದಾವಂದರೆ ಅವರ ತಲೆ ಬಾಗಿರ್ತಿತ್ತು, ಮನಸ್ಸು ಪರಿಶುದ್ಧವಾಗಿರ್ತಿತ್ತು. ನಮ್ದು ಹಂಗಲ್ರಿ. ಕೊಟ್ಟಿದ್ದೇನಾದರೂ ನಿರೂಪಣೆ ಮಾಡೋರು ಹೆಚ್ಚು ಕಡಿಮೆ ಅಂದ್ರೆ ಅವನಿಗೆ ತಗೊಂಡೇ ಬಿಡ್ತಾರೆ ಕೈ. ಹೆಂಗೆ ಓದ್ತೀಯಪ್ಪ ನೀನು, ನಾನು 501 ಕೊಟ್ಟಿನಿ 201 ಅಂತೀಯಲ್ಲ ಅಂತಾನ. ಹೌದ್ರಿ. ಸ್ವಲ್ಪ ನಾವೆಲ್ಲ ಗಮನ ಇಟ್ಟು ಕೇಳಬೇಕು. ಎಲ್ಲಿವರೆಗೂ ಸಹಿತ ಜೀವನ ಬಾಗುವುದನ್ನು ಚೆನ್ನಾಗಿ ಅರ್ಥೈಸ್ಕೊಳ್ಬೇಕು. ಈಗ ನೀವು ಹಳ್ಳದ ಒಳಗ ಹಿಂಗೆ ಹಳ್ಳ ನೋಡಿ, ಹಳ್ಳದ ಹತ್ತಿರ ಅಲ್ಲಿ ಒಂದು ಆಪ್ ಇರ್ತದೆ, ಒಂದು ಜಾಲಿ ಮರ ಇರ್ತದೆ. ಆಪು ಜಾಲಿ ಮರ ಎರಡು ಗೆಳೆತನ ಮಾಡಿದ್ವು ಅವು ಹಿಂಗೆ. ಇದು ಅಂತು ಯಾವುದು ಆಪಂತು, ಅಯ್ಯ ದೋಸ್ತ್, ಯಾಕೋ ಮಳಿ ಬಹಳ ಆಗ್ಯದ, ನೀರು ರಭಸವಾಗಿ ಹರಿದು ಬರ್ತಾ ಇದೆ, ನೀನು ಆ ನೀರು ಬಂದಾಗ ಒಂದು ಸ್ವಲ್ಪ ಬಾಗಿಬಿಡು, ಬಾಗಿಬಿಡು, ಹೋಗಿಬಿಡ್ತದ. ಅವಾಗದು ಜಾಲಿಗಿಡಂತೂ ನೀ ಬೇಕಿದ್ರ ಬಾಗು, ನಾ ಬಾಗೋಲ್ಲ ಅಂತ. ಆಪು ಬಾಗಿತ್ತು, ಜಾಲಿಗಿಡ ಹಿಂಗ ನಿಂತಿತ್ತು, ಬೇರೆ ಸಮೇತವಾಗಿ ಕಿತ್ಕೊಂಡು ಹೊಂಟಿತ್ತು. ಆಪು ಕರಿತು, ಓ ದೋಸ್ತ ಇನ್ನೊಂದು ಸ್ವಲ್ಪ ಬಿಗುಮಾನದಿಂದ ನಿಲ್ಲು ಬಾ ಅಂತು. ಅವಾಗ ಅದು ಅಂತ ಜಾಲಿಗಿಡ, ನಾವು ಹೋಗಿ ಬರ್ತೀನಿ ದೋಸ್ತ, ಟಾಟಾ ಬಾಯ್ ಬಾಯ್ ಅಂತಂತದ್ದು. ಯಾವುದು? ಯಾವ ತಾಯಿ? ನನ್ನಲ್ಲಿ ಅಪಾರವಾದ ಪಾಂಡಿತ್ಯ ಇದೆ ಅಂತ ನಾನೇನಾದರೂ ಬೀಗಿ ಬಿಟ್ಟರೆ ಬತ್ತುವ ಸಮುದ್ರವನ್ನು ನಾವು ನೋಡಿಲ್ಲೇನು? ನಾನು ಬಹಳ ದೊಡ್ಡ ಎತ್ತರ ಮೇಲೆ ಕುಂತೀನಿ ಅಂದ್ರೆ ಮೇಲಿಂದ ಮುಗಿಲಿನಿಂದ ನಕ್ಷತ್ರ ಬೀಳೋದನ್ನು ನಾವು ನೋಡಿಲ್ಲೇನು? ಏನ್ರಿ? ಏ ನನ್ನಂಗ ಸೌಂದರ್ಯ ಯಾರಿಗೈತ್ರಿ? ನನ್ನಂತ ಕೇಶ ರಾಶಿ ಯಾರಿಗದವ? ನನ್ನಂತ ಸೌಂದರ್ಯ ಲಹರಿ ಯಾರಿಗೆ ಐತೆ ಅಂತ ತಿಳ್ಕೊಂಡು ನಾವು ಸೌಂದರ್ಯದ ಮದ ನಮ್ಮಲ್ಲಿ ಬಂತರೂ ಸಹಿತ ಏನಾದ್ರೂ ಈ ಜಗತ್ತಿನೊಳಗೆ ಸೌಂದರ್ಯ ಏನಾದ್ರೂ, ಮೋನಾಲಿಸ ಏನಾದ್ರು, ಎಲ್ಲರೂ ಒಂದು ದಿವಸ ಮಣ್ಣಾಗಿ ಮಣ್ಣಾಗಿ ಹೋದ್ರಲ್ಲ ತಾಯಿ. ಹಾಗಾಗಿ ಮನುಷ್ಯ ಯಾವಾಗಲೂ ಸಹಿತ ಈ ನಾ ಅನ್ನೋದನ್ನ ಅಳಿದಾಗ ನೀ ಏನು ಅನ್ನೋದು ಗೊತ್ತಾಗ್ತದೆ. ಈಗ ನಿಮಗೊಂದು ಘಟನೆ ಹೇಳ್ತೀನಿ ಕೇಳ್ರಿ. ಸಂಖ್ಯೆ 9 9 8ಕ್ಕೆ ಕಪಾಳಕ್ಕೆ ರೆಪ್ಪನ ಹೊಡಿತಂತ ಹಿಂಗೆ. ಯಾವುದ್ರಿ? ಎದಕ್ಕೆ ಹೊಡಿತ್ರಿ? 8. 8 ಎದಕ್ಕೆ ಹೊಡಿತ್ರಿ? 7ಕ್ಕೆ ಹೊಡಿತು. 7 6ಕ್ಕೆ, 6 5ಕ್ಕೆ, 5 4ಕ್ಕೆ, 4 3ಕ್ಕೆ, 3 2ಕ್ಕೆ, 2 1 0 ಹೊಡೆಯಲ್ಲ. ಅದು ಹೊಡಿತಂತ ತಿಳ್ಕೋರಿ. 0ಗೆ 1 ಹೊಡಿತು. 0 ಯಾರಿಗೆ ಹೊಡಿಬೇಕು? ಹಾ ಹಾ ಈಕೆ ಸಂಡೆ ಪೀಸ್ ಕೊಟ್ಟು ಕಲಿಯಕ್ಕೆ ನೋಡ್ರಿ ಈಕೆ. 0 ಅಂತೂ ಅವ್ರು ಹೊಡೆದಾರಂತ. ಅದು 9 ಹೊಡೆದು 8ಕ್ಕೆ ಹೊಡೆದ ಮೇಲೆ ಅದು ಸಣ್ಣದನ್ನಿಸ್ತು, ಸಣ್ಣದನ್ನಿಸ್ತು. ನಾ ಯಾರಿಗೆ ಹೊಡಿಬೇಕು? ನಾವು ಹೊಡೆಯೋದು ಬೇಡ. ನಾನು ಹೊಡೆದು ದೊಡ್ಡವನಾಗೋದಕ್ಕಿಂತ ನಾನು ಯಾರ ಬಾಜು ಹೋಗ್ಬೇಕಂತ ತಿಳ್ಕೊಂಡು ಒಂದರ ಮುಂದಿತ್ತಲ ಒಂದರ ಬಾಜು ಬಂದು 0 10 ಆಗಿಬಿಡ್ತದ. ಏನಾಯ್ತ್ರಿ? 10 ಆಗಿ. ನಮ್ಮಲ್ಲಿ ಬಲ ಐತಿ ಅಂತ ತಿಳ್ಕೊಂಡು, ಅಧಿಕಾರದ ಬಲ ಐತಿ ಅಂತ ತಿಳ್ಕೊಂಡು ದರ್ಪ ತೋರಿಸೋದಲ್ರಿ. ಬಲವಂತರು ಬಲವಂತರು ಬಲಹೀನರನ್ನು ಹೊಡೆದ್ರೆ, ಬಲವಂತರು ಬಲಹೀನರನ್ನ ಹೊಡೆದ್ರೆ ಬಲವಂತರನ್ನ ಭಗವಂತ ಹೊಡಿತಾನ ಅನ್ನೋ ತಲೆಗಿಟ್ಕೋಬೇಕಷ್ಟೆ. ಅರ್ಥ ಆತನ್ರಿ ಪದಗಳು? ಎಂಥ ಅದ್ಭುತ ಮಾತುಗಳು.